ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ ನೋಡಿ, ಇಂದು ಜ್ಯೋತಿಷ್ಯ ವಿಚಾರದಲ್ಲಿ ಒಬ್ಬ ವ್ಯಕ್ತಿಯ ಸಂಪೂರ್ಣ ಜಾತಕ ವಿಮರ್ಶೆಗೆ ತೊಗೊಂಬಂದಿದ್ದೀನಿ. ಸೊ ಈ ಒಂದು ವ್ಯಕ್ತಿಯ ಜಾತಕನ vedicastrology ಪ್ರಕಾರ ಯಾವ ರೀತಿ ಯೋಗಗಳಿದೆ, ಯಾವ ರೀತಿ ಲೋಪದೋಷಗಳಿದೆ, ನವಾಂಶ ಕುಂಡಲಿ ಸಮೇತ ಅಷ್ಟಕವರ್ಗನೂ ತೊಗೊಂಡಿದ್ದೀನಿ. ಸೊ ನೋಡೋಣ ಜಾತಕದಲ್ಲಿ ಯಾವ ರೀತಿಯಾದಂಥ ಒಂದು ಅದೃಷ್ಟ, ಲೋಪದೋಷ, ನೆಗೆಟಿವ್, ಪಾಸಿಟಿವ್ ಎಲ್ಲ ಪ್ರಿಡಿಕ್ಷನ್ನು ಈ ಜಾತಕದಲ್ಲಿ ತಿಳ್ಕೊಳ್ಳೋಣ. ಸೊ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಮೊದಲನೇದಾಗಿ ಈ ಜಾತಕದ ವ್ಯಕ್ತಿ ಹುಟ್ಟಿರ್ತಕ್ಕಂಥದ್ದು 3/2/1982ರಲ್ಲಿ ಹುಟ್ಟಿರ್ತಕ್ಕಂಥದ್ದು. ಕೃತ್ತಿಕಾ ನಕ್ಷತ್ರ 4ನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥದ್ದು. ವೃಷಭ ರಾಶಿ ಬರುತ್ತೆ. ಚಂದ್ರ ವೃಷಭ ರಾಶಿಯಲ್ಲಿ ಬರ್ತಾನೆ, ಅದು ಉಚ್ಚ ಸ್ಥಾನದಲ್ಲಿದ್ದಾನೆ. ವೃಷಭ ರಾಶಿಯಲ್ಲಿ ಚಂದ್ರ ಉಚ್ಚ ಸ್ಥಾನದಲ್ಲಿರ್ತಾನೆ. ಸೊ ಚಂದ್ರ ಇಲ್ಲಿ ನಕ್ಷತ್ರ ಅಧಿಪತಿ ಸೂರ್ಯ ಆಗ್ತಾನೆ. ಇಲ್ಲಿ ನಕ್ಷತ್ರಕ್ಕೆ ಅಧಿಪತಿ ಬಂದು ಸೂರ್ಯ ಆಗ್ತಾನೆ. ಸೂರ್ಯ ಇಲ್ಲಿ ಶ್ರವಣ ನಕ್ಷತ್ರದಲ್ಲಿ ಎರಡನೇ ಭಾವದಲ್ಲಿ ಇರ್ತಕ್ಕಂಥದ್ದು. ಏನಕ್ಕೆ ಇದು ಹೇಳ್ತಾ ಇದ್ದೇನೆ ಅಂದರೆ, ಯಾವುದೇ ಒಂದು ಜಾತಕ ನಾವು ವಿಮರ್ಶೆ ಮಾಡಬೇಕಾದ್ರೆ ಮೊದಲನೇದಾಗಿ ನಕ್ಷತ್ರದ ಅಧಿಪತಿ ಏನಾಗಿದ್ದಾನೆ ಅಂತ ನೋಡ್ಕೋಬೇಕು. ಯಾವ ನಕ್ಷತ್ರದಲ್ಲಿ ಹುಟ್ಟಿದ್ದೀವಿ, ಆ ನಕ್ಷತ್ರ ಅಧಿಪತಿ ಎಷ್ಟನೇ ಮನೆಗೆ ಅಧಿಪತಿ ಆಗ್ತಾನೆ ಹಾಗೂ ಏನಾಗಿದ್ದಾನೆ ಅಂತ ನೋಡ್ಕೋಬೇಕು. ಇಲ್ಲಿ ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥದ್ದು ಈ ವ್ಯಕ್ತಿ. ಕೃತಿಕಾ ನಕ್ಷತ್ರಕ್ಕೆ ಅಧಿಪತಿ ಯಾರು? ಸೂರ್ಯ. 9ನೇ ಮನೆ ಅಧಿಪತಿ ಆಗ್ತಾನೆ. ಯಾಕೆಂದರೆ ಲಗ್ನ ಬಂದು ಧನುರ್ಲಗ್ನ ಆಗ್ತದೆ. ಧನುರ್ಲಗ್ನಕ್ಕೆ ಅಧಿಪತಿ ಯಾರು? ಗುರು. ಸೊ ಜಾತಕದಲ್ಲಿ ಗುರು 11ನೇ ಭಾವಕ್ಕೆ ಬಂದ. ಸೊ ಇಲ್ಲಿ ನಕ್ಷತ್ರಾಧಿಪತಿ ಯಾರು? ರವಿ. ಲಗ್ನಾಧಿಪತಿ ಯಾರು? ಗುರು. ಗುರು ಮತ್ತು ರವಿ ಎರಡು ಗ್ರಹಗಳು ಜಾತಕದಲ್ಲಿ ಉತ್ತಮ ಭಾವದಲ್ಲಿದ್ದಾಗ ಅಥವಾ ಉತ್ತಮ ಸ್ಥಿತಿಯಲ್ಲಿ ಪೊಸಿಷನ್ಸ್ ಚೆನ್ನಾಗಿದ್ದರೆ ಒಟ್ಟಿನಲ್ಲಿ ಆ ವ್ಯಕ್ತಿಯ ಜೀವನ ಉನ್ನತ ಮಟ್ಟವಾಗಿರುತ್ತೆ ಅಥವಾ ಪಾಸಿಟಿವ್ ವೇನಲ್ಲೇ ಇರುತ್ತೆ ಅಂತ ನಮಗೆ ಜ್ಯೋತಿಷ್ಯ ಶಾಸ್ತ್ರ ತಿಳಿಸ್ಕೊಡುತ್ತೆ. ಈ ಜಾತಕನ ನಾವು ರೆಫರ್ ಮಾಡಿದಾಗ ಜಾತಕದಲ್ಲಿ ಲಗ್ನಾಧಿಪತಿಯಾಗಿರ್ತಕ್ಕಂಥ ಗುರು ನಮಗೆ 11ನೇ ಭಾವಕ್ಕೆ ಬರ್ತಾನೆ. ಸೊ ನೋಡಿ, 11ನೇ ಭಾವ ತುಲಾರಾಶಿ ಆಗುತ್ತೆ. 11ನೇ ಭಾವ ಸ್ವಾತಿ ನಕ್ಷತ್ರದಲ್ಲಿ ಗುರು ಲಗ್ನಾಧಿಪತಿ ಕೂತ್ಕೊಂಡಿದ್ದಾನೆ. ಇಲ್ಲಿ ನಕ್ಷತ್ರಾಧಿಪತಿ ಕೃತಿಕಾ ನಕ್ಷತ್ರಕ್ಕೆ ಅಧಿಪತಿ ಯಾರು? ಸೂರ್ಯ. ಸೂರ್ಯ 9ನೇ ಮನೆಯ ಅಧಿಪತಿಯಾಗಿ ಎರಡನೇ ಭಾವಕ್ಕೆ ಬಂದ. ಧನಸ್ಥಾನ, ಕುಟುಂಬ ಸ್ಥಾನ, ವಿದ್ಯಾಸ್ಥಾನ, ಮಾತಿನ ಸ್ಥಾನ, ಮುಖಭಾವ ಇವೆಲ್ಲನೂ ನಮಗೆ ಎರಡನೇ ಮನೆ ಭಾವನೆ ಬರುತ್ತೆ. ಸೊ ಇಲ್ಲಿ ರವಿ ಎರಡನೇ ಭಾವಕ್ಕೆ ಬಂದ, ಲಗ್ನಾಧಿಪತಿ 11ಕ್ಕೆ ಹೋದ. ಲಗ್ನಾಧಿಪತಿ 11ಕ್ಕೆ ಇರ್ತಕ್ಕಂಥದ್ದು ಅದು ಅತ್ಯುತ್ತಮವಾದ ರಾಜಯೋಗ. ಅದು ಅದು ಒಳ್ಳೆ ಒಳ್ಳೆ ಫಿಸಿಕಲ್ ಫಿಟ್ನೆಸ್ಸು, ಆರೋಗ್ಯ ಭಾಗ್ಯ, ಐಶ್ವರ್ಯ ಎಲ್ಲ ಕೊಡುತ್ತೆ ಅದು. ಸೊ ನಾವು ಜಾತಕ ವಿಮರ್ಶೆ ಮಾಡುವಾಗ ನವಾಂಶನೂ ಸಹ ಬಹಳ ಇಂಪಾರ್ಟೆಂಟ್ ಆಗ್ತದೆ. ಇಲ್ಲಿ ಧನುರ್ಲಗ್ನ, ಲಗ್ನಾಧಿಪತಿ ಗುರು 11ಕ್ಕೆ ಹೋದ, ಆದರೆ ನವಾಂಶದಲ್ಲಿ ಅದೇ ಗುರು 5ನೇ ಭಾವಕ್ಕೆ ಬರ್ತಾನೆ, ಲಗ್ನದಿಂದ 5ನೇ ಭಾವಕ್ಕೆ ಬರ್ತಾನೆ. ಸೊ ಈ 5ನೇ ಭಾವನೂ ಉತ್ತಮ ಹಾಗೂ 11ನೇ ಭಾವನೂ ಅತ್ಯುತ್ತಮ ಆಗ್ತದೆ.
ಹಾಗಾಗಿ ಈ ಜಾತಕದ ವ್ಯಕ್ತಿಗೆ ಪ್ರೆಸೆಂಟ್ ನಡೀತಾ ಇರ್ತಕ್ಕಂಥದ್ದು ಗುರು ಮಹಾದಶೆ ನಡೀತಾ ಇದೆ. ನೋಡಿ, ಗುರು ದಶೆ 11ನೇ ತಿಂಗಳು 2017ಕ್ಕೆ ಸ್ಟಾರ್ಟ್ ಆಗಿದೆ. 11ನೇ ತಿಂಗಳು 2033ರವರೆಗೂ ಇರುತ್ತೆ. ಸೊ ಈ ಗುರು ಮಹಾದಶೆಯಲ್ಲಿ ಪ್ರೆಸೆಂಟ್ ನಡೀತಾ ಇರ್ತಕ್ಕಂಥದ್ದು ಇವರಿಗೆ ಕೇತು ಭುಕ್ತಿ ನಡೀತಾ ಇದೆ. ನೋಡೋಣ, ಅದ್ರ ಬಗ್ಗೆ ನಾನು ಆಮೇಲೆ ಡಿಸ್ಕಸ್ ಮಾಡ್ತೀನಿ. ಮೊದಲನೇದಾಗಿ ಜಾತಕನ ಹಂತ ಹಂತವಾಗಿ ನಾವು ಡಿಸ್ಕಸ್ ಮಾಡಿದಾಗ, ಈ ಜಾತಕದ ವ್ಯಕ್ತಿ ಹುಟ್ಟಿರ್ತಕ್ಕಂಥದ್ದು ಧನುರ್ಲಗ್ನ, ಲಗ್ನಾಧಿಪತಿ ಒಂದು ಉತ್ತಮ ಭಾವದಲ್ಲಿ ಕೂತ್ಕೊಂಡಿದ್ದಾನೆ, ಸ್ವಾತಿ ನಕ್ಷತ್ರದಲ್ಲಿ ಕೂತ್ಕೊಂಡಿದ್ದಾನೆ. ಸ್ವಾತಿ ನಕ್ಷತ್ರಕ್ಕೆ ಅಧಿಪತಿ ರಾಹು 7ನೇ ಭಾವಕ್ಕೆ ಬಂದ ಕೇಂದ್ರ ಸ್ಥಾನ, ಪಬ್ಲಿಕ್ ಪ್ಲೇಸ್ ಅಂತ ಕರಿತೀವಿ. 7ನೇ ಮನೆ ವೈವಾಹಿಕ ಜೀವನ, ವಿವಾಹ ಹಾಗೂ ವ್ಯವಹಾರ, ಫೈನಾನ್ಸು, ಪಬ್ಲಿಕ್ಕು ಎಲ್ಲನೂ ನಮಗೆ 7ನೇ ಭಾವ ಕೊಡುತ್ತೆ. ಸೊ ಲಗ್ನಾಧಿಪತಿ 7ನೇ ಭಾವದಲ್ಲಿರ್ತಕ್ಕಂಥ ಗ್ರಹದ ನಕ್ಷತ್ರದಲ್ಲಿ ಕೂತ್ಕೊಂಡಿದ್ದಾನೆ ಹಾಗೂ 11ನೇ ಭಾವ ಲಾಭಸ್ಥಾನ. ಆ 11ನೇ ಮನೆಗೆ ಅಧಿಪತಿ ಯಾರು? ಶುಕ್ರ. ಶುಕ್ರ ಮತ್ತೆ ಲಗ್ನಕ್ಕೆ ಬಂದ. ನೋಡಿ, ಇದು ಎಂಥ ಒಂದು ರಾಜಯೋಗ ಅಂತಂದ್ರೆ, ಶುಕ್ರ ಇಲ್ಲಿ 9ನೇ ಮನೆ ಅಧಿಪತಿಯ ನಕ್ಷತ್ರದಲ್ಲಿ ಕೂತ್ಕೊಂಡಿದ್ದಾನೆ. ಇಲ್ಲಿ ಶುಕ್ರ ಕೂತಿರ್ತಕ್ಕಂಥದ್ದು ಉತ್ತರಾಷಾಢ ನಕ್ಷತ್ರದಲ್ಲಿ. ಉತ್ತರಾಷಾಢಕ್ಕೆ ನಕ್ಷತ್ರಕ್ಕೆ ಅಧಿಪತಿ ಯಾರು? ಸೂರ್ಯ. ಆ ಸೂರ್ಯ ಎಷ್ಟನೇ ಮನೆ ಅಧಿಪತಿ? ಸೂರ್ಯ 9ನೇ ಮನೆ ಅಧಿಪತಿ ಆಗ್ತಾನೆ. ಸೂರ್ಯ 9ನೇ ಮನೆ ಅಧಿಪತಿಯಾಗಿ, 9 ಅಂದರೆ ದೈವಸ್ಥಾನ, ಪಿತೃಸ್ಥಾನ, ಅದೃಷ್ಟ ಕೊಡ್ತಕ್ಕಂಥದ್ದು, ಲಕ್ ಕೊಡ್ತಕ್ಕಂಥದ್ದು, ನಿರಾಸಾಯವಾಗಿ ಸಂಪಾದನೆ ಮಾಡ್ಕೊಳ್ತಕ್ಕಂಥದ್ದು, ತಂದೆಯ ಆಸ್ತಿ ಪಡ್ಕೊಳ್ತಕ್ಕಂಥದ್ದು, ತಂದೆ ಮನೆ ಕಡೆಯಿಂದ ಸಹಾಯ ಆಗ್ತಕ್ಕಂಥದ್ದು, ವಂಶಾಭಿವೃದ್ಧಿ ಮಾಡ್ತಕ್ಕಂಥದ್ದು, ದೈವಾನುಗ್ರಹ ಕೊಡ್ತಕ್ಕಂಥದ್ದು. ಈ 9ನೇ ಮನೆ ಅಧಿಪತಿಯಾಗಿರ್ತಕ್ಕಂಥ ಸೂರ್ಯ 2ನೇ ಭಾವದಲ್ಲಿ ಕೂತ್ಕೊಂಡಿದ್ದಾನೆ. ಧನಸ್ಥಾನ, ಕುಟುಂಬ ಸ್ಥಾನ ಅಂದರೆ ಇವರ ಒಂದು ಕುಟುಂಬಕ್ಕೆ, ಇವರ ಒಂದು ಧನದ ವಿಚಾರಕ್ಕೆ, ಇವರ ದುಡ್ಡಿನ ವಿಚಾರಕ್ಕೆ ದೈವಾನುಗ್ರಹ, ತಂದೆಯ ಸಹಾಯ, ಅಥವಾ ಒಂದು ಒಳ್ಳೆ ವಿದ್ಯಾಭ್ಯಾಸ, ಒಂದು ಒಳ್ಳೆ ಒಂದು ಸಪೋರ್ಟ್ ಅಂತಕ್ಕಂಥದ್ದು, ಲಕ್ ಅಂತಕ್ಕಂಥದ್ದು ದೇವರ ಅದೃಷ್ಟದ ರೂಪದಲ್ಲಿ, ಧನದ ರೂಪದಲ್ಲಿ, ಶ್ರೀಮಂತಿಕೆ ವಿಚಾರದಲ್ಲಿ 2ನೇ ಭಾವದಲ್ಲಿ ಸಿಗ್ತಕ್ಕಂಥದ್ದು ಖಂಡಿತವಾಗ್ಲೂ ಇಲ್ಲಿ ರುಜುವಾಗ್ತದೆ. ಯಾಕೆಂದರೆ ಇಲ್ಲಿ ಶುಕ್ರ 11ನೇ ಮನೆ ಲಾಭಸ್ಥಾನಾಧಿಪತಿಯಾಗಿ, 6ನೇ ಮನೆ ಅಧಿಪತಿಯಾಗಿ ಏನು ಮಾಡ್ತಾನೆ? ಜಾತಕದಲ್ಲಿ 9ನೇ ಮನೆ ಅಧಿಪತಿಯ ನಕ್ಷತ್ರದಲ್ಲಿ 1ನೇ ಭಾವ ಲಗ್ನಕ್ಕೆ ಬಂದು ಕೂತ್ಕೊಂಡ. ಶುಕ್ರ ಲಗ್ನಕ್ಕೆ ಬಂದರೆ ಒಳ್ಳೆ ದೇಹ ಆರೋಗ್ಯ, ಆಯುಷ್ಯು, ಒಂದು ಸೌಂದರ್ಯ, ಒಂದಷ್ಟು ಒಳ್ಳೆ ಬುದ್ಧಿ ಶಕ್ತಿ, ಜ್ಞಾನ ಎಲ್ಲ ಕೊಡ್ತಾನೆ ಶುಕ್ರ. ಸೊ ಶುಕ್ರ ಇರ್ತಕ್ಕಂಥದ್ದು ಸೂರ್ಯನ ನಕ್ಷತ್ರದಲ್ಲಿ, ಸೂರ್ಯ 9ನೇ ಮನೆ ಅಧಿಪತಿಯಾಗಿ 2ರಲ್ಲೇ ಕೂತಿದ್ದಾನೆ. ಸೊ ಸೂರ್ಯ 2ರಲ್ಲೇ ಕೂತ್ಕೊಂಡು ಜೊತೆಲೆ ಬುಧನೂ ಸಹ 2ರಲ್ಲೇ ಕೂತಿದ್ದಾನೆ. ಸೊ ಸೂರ್ಯ ಮತ್ತು ಬುಧ ಎಷ್ಟು, ಬುಧ ಮತ್ತು ಇಲ್ಲಿ 7 ಮತ್ತು 10ರ ಅಧಿಪತಿಯಾಗಿ 2ರಲ್ಲಿ ಬಂದ. ಸೊ 7ನೇ ಮನೆ 10ನೇ ಮನೆ ಅಧಿಪತಿ 2ನೇ ಭಾವಕ್ಕೆ ಬರೋದು. 7ನೇ ಮನೆ ವೈವಾಹಿಕ ಜೀವನ, ಹೆಂಡತಿಯ ಒಂದು ಮನೆ, ವ್ಯವಹಾರ, ಪಬ್ಲಿಕ್ಕು, ಈ ಸೇವೆ, ಸರ್ವಿಸ್ ಸೆಕ್ಟರು, ಸಹ ಒಂದು ಏನಂತೀವಿ ಜರ್ನಲಿಸಮು, ಸೇನೆ, ಪೊಲೀಸು, ಆ್ಯಂಕರಿಂಗು, ಏನು ಈ ಥರ ಒಂದು, ಆಮೇಲೆ ಒಂದು ಸಮಾಜದಲ್ಲಿ ಜನಗಳಿಂದ ಒಂದು ಸಂಪಾದನೆ ಮಾಡ್ತಕ್ಕಂಥದ್ದು, ಮನೆ ಜನಗಳಿಗೆ ಸರ್ವಿಸ್ ಕೊಡ್ತಕ್ಕಂಥದ್ದು, ಆ ಥರ ಒಂದು ಪ್ಲೇಸ್ ಅಧಿಪತಿ. ವೈವಾಹಿಕ ಜೀವನಕ್ಕೂ ಅದೇ ಕಾರಣ ಆಗ್ತದೆ. 10ನೇ ಮನೆ ಒಂದು ಕರ್ಮಸ್ಥಾನ, ಕರ್ಮಸ್ಥಾನಾಧಿಪತಿ ಆಗ್ತಾನೆ. ನಾವು ಮಾಡ್ತಕ್ಕಂಥ ಉದ್ಯೋಗ ಇದಕ್ಕೆಲ್ಲದಕ್ಕೂ 10ನೇ ಮನೆ ಕಾರಕರ ಆಗ್ತದೆ. ಸೊ ಈ 10ನೇ ಮನೆ ಅಧಿಪತಿ ಬುಧ ಏನು ಮಾಡ್ತಾನೆ, ರವಿಯ ಜೊತೆ ಎರಡನೇ ಭಾವದಲ್ಲೇ ಕೂತಿದ್ದಾನೆ. ಸೊ ಇಲ್ಲಿ ಬುಧಾದಿತ್ಯ ಯೋಗ ಆಗ್ತದೆ. ಒಂದೇ ಮನೆಯಲ್ಲಿ ರವಿ ಮತ್ತು ಬುಧ ಕೂತಿರ್ತಕ್ಕಂಥದ್ದು ಒಂದೇ ನಕ್ಷತ್ರದಲ್ಲಿ, ಶ್ರವಣ ನಕ್ಷತ್ರ. ಈ ಶ್ರವಣ ನಕ್ಷತ್ರಕ್ಕೆ ಅಧಿಪತಿ ಯಾರು? ಚಂದ್ರ. ಚಂದ್ರ 8ನೇ ಮನೆಗೆ ಅಧಿಪತಿ ಆಗ್ತಾನೆ. 8ನೇ ಮನೆ ಅಂತಕ್ಕಂಥದ್ದು ತುಂಬ ಶ್ರಮ ಪಡ್ತಕ್ಕಂಥದ್ದು, ತುಂಬ ಶ್ರಮ ಪಡ್ತಕ್ಕಂಥದ್ದು, ತುಂಬ ಒಂದು <clears throat> ಕಷ್ಟಗಳ ಕೊಡ್ತಕ್ಕಂಥದ್ದು, ತುಂಬ ಕಠಿಣವಾದ ಕೆಲಸಗಳನ್ನ ಮಾಡ್ತಕ್ಕಂಥದ್ದು, ಗುಪ್ತವಾಗಿ ಸಂಪಾದನೆ ಮಾಡ್ತಕ್ಕಂಥದ್ದು, ಈ ಥರ ಒಂದು ಸೇವೆ ಸಲ್ಲಿಸ್ತಕ್ಕಂಥ ಒಂದು ಮನೆ ಅದು. ಆ ಮನೆ ಅಧಿಪತಿ 6ಕ್ಕೆ ಹೋದ. 8ನೇ ಮನೆ ದುಸ್ಥಾನ ಅಂತ ಕರಿತೀವಿ. ಒಂದು ದುಸ್ಥಾನ ಅಧಿಪತಿ ಮತ್ತೊಂದು ದುಸ್ಥಾನಕ್ಕೆ ಹೋದರೆ ಅದನ್ನು ವಿಪರೀತ ರಾಜಯೋಗ ಅಂತ ಕರಿತೀವಿ. ಸೊ ಈ ಜಾತಕದಲ್ಲಿ ಚಂದ್ರ 8ನೇ ಮನೆ ಅಧಿಪತಿ, ದುಸ್ಥಾನಾಧಿಪತಿ 6ನೇ ಮನೆ ದುಸ್ಥಾನಕ್ಕೆ ಹೋಗಿ ಕೂತ್ಕೊಂಡ. ಸೊ ಅದೇನಾಗ್ತದೆ, ವಿಪರೀತ ರಾಜಯೋಗ ಆಗ್ತದೆ. ಚಂದ್ರ ವೃಷಭ ರಾಶಿಯಲ್ಲಿ ಉಚ್ಚನಾಗ್ಬಿಟ್ಟ. ಇಲ್ಲಿ ರವಿ ಮತ್ತೆ ಬುಧ ಚಂದ್ರನ ನಕ್ಷತ್ರದಲ್ಲಿ ಎರಡನೇ ಭಾವದಲ್ಲಿ ಕೂತಿದ್ರೆ ಚಂದ್ರ ಉಚ್ಚ ಸ್ಥಾನದಲ್ಲಿದ್ದಾನೆ. ಯಾವುದೇ ಒಂದು ಗ್ರಹ ಉಚ್ಚನಾದಾಗ ಆ ಗ್ರಹದಲ್ಲಿ ನಕ್ಷತ್ರದಲ್ಲಿ ಯಾವುದೇ ಗ್ರಹ ಕೂತ್ಕೊಂಡ್ರು ಉತ್ತಮವಾದಂಥ ಅಭಿವೃದ್ಧಿ ಏಳಿಗೆಯನ್ನು ಕೊಡ್ತಾರೆ. ಸೊ ಇಲ್ಲಿ ಚಂದ್ರನ ನಕ್ಷತ್ರದಲ್ಲಿ ರವಿ ಮತ್ತೆ ಬುಧ ಕೂತ್ಕೊಂಡ್ರು. ಬುಧ 7 ಮತ್ತು 10ನೇ ಮನೆಗೆ ಅಧಿಪತಿ, ಕರ್ಮಸ್ಥಾನಕ್ಕೆ. ಸೊ ಇವರು ಮಾಡ್ತಕ್ಕಂಥ ಉದ್ಯೋಗ ಸರ್ವಿಸ್. 6ನೇ ಮನೆ ಅಂದರೆ ಸರ್ವಿಸ್, ಜನಗಳಿಗೆ ಸರ್ವಿಸ್ ಕೊಡ್ತಕ್ಕಂಥದ್ದು, ಸೇವೆ ಮಾಡ್ತಕ್ಕಂಥದ್ದು. ನಂತರ ರವಿನೂ 9ನೇ ಮನೆ ಅಧಿಪತಿನೂ ಬಂದ. ಸೊ ಇವ್ರ ತಂದೆನೂ ಸಹ ಇಲ್ಲಿ ರವಿ ಪಿತೃಕಾರಕ ಆಗ್ತಾನೆ. ತಂದೆನೂ ಸಹ ಸರ್ವಿಸ್ ಕೊಡ್ತಕ್ಕಂಥ ಒಂದು ಉದ್ಯೋಗ ಮಾಡ್ತಕ್ಕಂಥ ಯೋಗ ಬರ್ತದೆ. ಯಾಕೆ ಅಂತಂದರೆ, ಯಾಕೆ ನಾನು ಈ ಉದ್ಯೋಗ ಸೇವೆ ವಿಚಾರ ಹೇಳ್ತೀನಿ ಅಂದರೆ, ಈ 6ನೇ ಮನೆ 10ನೇ ಮನೆ ಸರ್ವಿಸ್, ಉದ್ಯೋಗ ಕೊಡ್ತಕ್ಕಂಥದ್ದು, ಸ್ವಂತವಾಗಿ ಸಾಧನೆ ಮಾಡ್ತಕ್ಕಂಥದ್ದು. ಅದರಲ್ಲೂ 10ನೇ ಮನೆ ಅಧಿಪತಿನೂ ಹೋಗಿ 6ನೇ ಮನೆ 8ನೇ ಮನೆ ಅಧಿಪತಿ ನಕ್ಷತ್ರದಲ್ಲಿ ಕೂತ್ಕೊಂಡ್ಬಿಟ್ಟ. ಆ 8ನೇ ಮನೆ ಅಧಿಪತಿ 6ಕ್ಕೆ ಹೋದ. ಸರ್ವಿಸ್ ಸೆಕ್ಟರಲ್ಲೇ ಹೋಗ್ತಕ್ಕಂಥ ಯೋಗ ಇವರಿಗೆ, ವಿಶೇಷವಾದ ಶ್ರೀಮಂತಿಕೆ. ಯಾಕೆ ಅಂತಂದರೆ ಇಲ್ಲಿ 6 ಮತ್ತು 10 ಮತ್ತು 2, 2 6 10 ಇದೆಯಲ್ಲ, ಈ ಮನೆಗಳು ಅರ್ಥಸ್ಥಾನ, ದುಡ್ಡು ಕೊಡ್ತಕ್ಕಂಥವು, ಸಮಾಜದಲ್ಲಿ ಗಳಿಕೆ ಮಾಡ್ತಕ್ಕಂಥದ್ದು, ಗಳಿಸ್ತಕ್ಕಂಥದ್ದು. ಎರಡನೇ ಮನೆಯಲ್ಲಿ ಗ್ರಹ ಇದ್ದರೆ ಅವರು ಬ್ಯಾಂಕ್ ಬ್ಯಾಲೆನ್ಸ್ ಇರ್ಬೋದು, ದುಡ್ಡಿನ ಒಂದು ಶೇಖರಣೆ ಮಾಡ್ತಕ್ಕಂಥದ್ದು ಇರ್ಬೋದು, ಒಳ್ಳೆ ಮಾತುಗಾರಿಕೆ ಮಾತಾಡ್ತಕ್ಕಂಥದ್ದು ಇರ್ಬೋದು, ಬಂಗಾರನ ಮನೇಲಿ ಕೊಟ್ಟಿರ್ತಕ್ಕಂಥದ್ದು, ದುಡ್ಡನ್ನು ಕೊಟ್ಟಿರ್ತಕ್ಕಂಥದ್ದು, ಆಸ್ತಿ ಕೊಟ್ಟಿರ್ತಕ್ಕಂಥದ್ದು, ಪ್ರಾಪರ್ಟಿ ಮಾಡ್ಕೊಳ್ತಕ್ಕಂಥದ್ದು, ಪ್ರಾಪರ್ಟಿ ಪಡ್ಕೊಳ್ತಕ್ಕಂಥ ಯೋಗ ಬರ್ತಕ್ಕಂಥದ್ದು. ಅದರಲ್ಲೂ 6ನೇ ಮನೇಲಿ ಗ್ರಹ ಇದ್ರೂ ಅದೇ ಥರ ಮಾಡ್ಕೋತಾರೆ, ಸ್ವಲ್ಪ ಅರ್ನ್ ಮಾಡ್ತಾರೆ ಸಮಾಜದಲ್ಲಿ, ಜನಗಳಿಂದ, ಸಮಾಜದಲ್ಲಿ ಸೇವೆಯಿಂದ ಸ್ವಲ್ಪ ಅರ್ನ್ ಮಾಡ್ತಾರೆ. 10ನೇ ಮನೇಲಿ ಗ್ರಹ ಇದ್ದಾಗ ಒಂದು ಒಳ್ಳೆ ಉದ್ಯೋಗ ಅಥವಾ ಸಮಾಜ ಸೇವೆ, ಅಥವಾ ಸ್ವಂತವಾದಂಥ ವ್ಯಾಪಾರ, ಇವೆಲ್ಲದಕ್ಕೂ 10ನೇ ಮನೆ ಕಾಂಬಿನೇಷನ್ ಕೆಲಸ ಮಾಡುತ್ತೆ. ಮತ್ತೊಂದು ವಿಚಾರ ಏನಪ್ಪ ಅಂತಂದರೆ, ಇಲ್ಲಿ 10ನೇ ಮನೆಯಲ್ಲಿ ಕುಜ ಮತ್ತು ಶನಿ ಗ್ರಹ ಕೂತ್ಕೊಂಡಿದೆ. ಇಲ್ಲಿ ಕುಜ ಬಂದು 5ನೇ ಮನೆ 12ನೇ ಮನೆಗೆ ಅಧಿಪತಿ ಆಗ್ತಾನೆ. 5 ಪೂರ್ವ ಪುಣ್ಯಸ್ಥಾನ, 12 ಲಾಸಸ್ ಅಂತ ಕರಿತೀವಿ. 10ಕ್ಕೋದ ಕುಜ ಮತ್ತು ಶನಿ 2 ಮತ್ತು 3ರ ಅಧಿಪತಿಯಾಗಿ 10ಕ್ಕೆ ಬಂದ. 3ನೇ ಮನೆ ಸರ್ವಿಸ್ಸು, 2ನೇ ಮನೆ ದೇವಸ್ಥಾನ, ಕುಟುಂಬ ಸ್ಥಾನ. ಈ ಎರಡು ಮನೆ ಗ್ರಹಗಳ ಅಧಿಪತಿಗಳು 10ಕ್ಕೆ ಹೋದಾಗ 10ನೇ ಮನೆ ಶನಿ ಕುಜ ಇವರು ಸಾಮಾನ್ಯವಾಗಿ ಒಂದು ಸ್ವಂತ ವ್ಯವಹಾರ ಮಾಡ್ತಕ್ಕಂಥದ್ದು, ಪೊಲೀಸು, ಮಿಲ್ಟ್ರಿ, ಸೈನ್ಯ, ಕೃಷಿ ವ್ಯಾಪಾರ, ಕೃಷಿ, ಮೆಟಲ್ ಬಿಸ್ನೆಸ್ಸು ಇವೆಲ್ಲದಕ್ಕೂ ತುಂಬ ಹೆಲ್ಪ್ ಮಾಡ್ತಕ್ಕಂಥ ಗ್ರಹಗಳು 10ನೇ ಭಾವಕ್ಕೆ ಬಂದಾಗ ತುಂಬ ಒಂದು ಉನ್ನತ ಮಟ್ಟದ ದೊಡ್ಡ ಮಟ್ಟದಲ್ಲಿ ಅವರು ಸಹಾಯ ಮಾಡಿಕೊಡ್ತಾರೆ. ಸೊ ಹಾಗಾಗಿ ಆ ಎರಡು ಗ್ರಹಗಳು ಇರ್ತಕ್ಕಂಥದ್ದು ಚಿತ್ತಾ ನಕ್ಷತ್ರದಲ್ಲಿ, ಕುಜನ ನಕ್ಷತ್ರದಲ್ಲೇ ಕೂತಿದೆ. ಕುಜ ಚಿತ್ತ ನಕ್ಷತ್ರಕ್ಕೆ ಅಧಿಪತಿ ಕುಜ. ಆ ಕುಜ 10ನೇ ಭಾವದಲ್ಲಿ ಇದ್ದಾನೆ, 5 ಮತ್ತು 12ಕ್ಕೆ ಅಧಿಪತಿಯಾಗಿ 10ನೇ ಮನೆಯಲ್ಲಿರ್ತಕ್ಕಂಥದ್ದು. ಸೊ ಹೀಗಾಗಿ ಒಂದು ಸ್ವಂತ ವ್ಯಾಪಾರ ಮಾಡೋದಕ್ಕೂ ಅನುಕೂಲ, ದುಡ್ಡಿನ ಒಂದು ಏನಂತೀವಿ ಇಂಪ್ರೂವ್ಮೆಂಟ್ಸ್, ದುಡ್ಡಿನ ಏಳಿಗೆ ಅಭಿವೃದ್ಧಿ ಆಗ್ತಕ್ಕಂಥ ಒಂದು ಯೋಗನ ಕೊಡ್ತವೆ ಆ ಎರಡು ಗ್ರಹಗಳು. ಕೃಷಿ ಮುಖಾಂತರ ಕೊಡುತ್ತೆ, ವ್ಯಾಪಾರದ ಮತ್ತು ಮುಖಾಂತರ ಕೊಡುತ್ತೆ, metal business, electronic business, metal business, ಕೃಷಿ ಬಿಸ್ನೆಸ್ಸು, ಈ ಥರ ಒಂದು ಸೇವೆ, ಜನಗಳ ಸೇವೆ, ಬಡ್ಡಿ ವ್ಯವಹಾರ. ಯಾಕಂದರೆ 2ನೇ ಮನೆ ಫೈನಾನ್ಸ್ ಸ್ಟ್ರಾಂಗ್ ಆಗಿದೆ, 6ನೇ ಮನೆ ಸ್ಟ್ರಾಂಗ್ ಆಗಿದೆ, ಫೈನಾನ್ಸ್ ವ್ಯವಹಾರನೂ ಮಾಡ್ಬೋದು. ಈ ಥರದಕ್ಕೆಲ್ಲ ಅನುಕೂಲ ಮಾಡಿಕೊಡುತ್ತೆ. ಆದರೆ 10ನೇ ಮನೆಯಲ್ಲಿರ್ತಕ್ಕಂಥ ಕುಜ ಲಗ್ನವನ್ನು, ಅಂದರೆ ತನ್ನ 1ನೇ ಮನೆಯನ್ನು ಲಗ್ನವನ್ನು 4ನೇ ದೃಷ್ಟಿಯಿಂದ ನೋಡೋದ್ರಿಂದ, ಅಲ್ಲಿ ಕೇತು ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಸಣ್ಣದಾಗಿ ಏನೋ ತಲೆಗೆ ಪೆಟ್ಟು ಬೀಳ್ತಕ್ಕಂಥದ್ದು ಇರ್ಬೋದು, ಸಣ್ಣ ಆಪಾದನೆಗಳು, ನಿಂದನೆಗಳು ಬರತಕ್ಕಂಥ ಚಾನ್ಸಸ್ ಇರ್ತದೆ. ಅದನ್ನು ಆ ಭುಕ್ತಿಗಳಲ್ಲಿ ನೋಡಿಕೊಂಡು ಸ್ವಲ್ಪ ಇವರು ಅದರ ಕಡೆ ಗಮನ ಕೊಟ್ಟು ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ, ಗಣಪತಿ ಪೂಜೆ, ನಾಗದೇವರ ಆರಾಧನೆ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಅದರ ಕಡೆ ಒಂದು ಆ ದೋಷನ ನಿವಾರಣೆ ಮಾಡ್ಕೋಬೋದು. ಇನ್ನು 7ನೇ ಮನೆ ಅಧಿಪತಿ 2ಕ್ಕೆ ಬಂದ, 7ರಲ್ಲಿ ರಾಹು ಇದ್ದಾನೆ. ದಾಂಪತ್ಯ ಯೋಗ, ಸಣ್ಣ ಪುಟ್ಟ ಮನಸ್ತಾಪಗಳಿದ್ದಾವೆ, ಮದುವೆ ಆಗ್ತದೆ. 7ನೇ ಮನೆ ಅಧಿಪತಿ ರವಿ 9ನೇ ಮನೆ ಅಧಿಪತಿ ಜೊತೆರಿಂದ ಒಂದು ಸ್ವಲ್ಪ ಸಂಪ್ರದಾಯಸ್ಥವಾದಂಥ ಒಂದು ಸಂಸಾರವನ್ನು ತೂಗಿಸ್ತಾ ಬಲ್ತಕ್ಕಂಥ ಒಂದು ಫ್ಯಾಮಿಲಿ ಸಂಸಾರ ಯೋಗ ಇವರಿಗೆ ಕೂಡಿ ಬರ್ತದೆ. ನಂತರ ಲಗ್ನದಲ್ಲೇ ಶುಕ್ರ ಬಂದ, ಹಾಗೂ ಕೇತುನು ಸಹ ಲಗ್ನಕ್ಕೆ ಬರ್ತಾನೆ. ಸ್ವಲ್ಪ ಆಧ್ಯಾತ್ಮಿಕತೆ, ಗುರು ಹಿರಿಯರ ಭಕ್ತಿ, ಜ್ಞಾನ, ಒಂದು ಸ್ವಲ್ಪ ವಿದ್ಯೆ, ಬುದ್ಧಿ ಎಲ್ಲನೂ ತುಂಬ ಆ್ಯಕ್ಟಿವ್ ಆಗಿರುತ್ತೆ. ಯಾಕಂದರೆ ಕೇತು ಸಾಮಾನ್ಯವಾಗಿ ವೈರಾಗ್ಯ ಕಾರಕ, ಆಧ್ಯಾತ್ಮಿಕಕ್ಕೆ ಕಾರಕನಾಗ್ತಾನೆ. ಕೇತು ಆ ಥರ ಒಂದು ಬುದ್ಧಿನ ಮನಸ್ಥಿತಿಯನ್ನು ಕೊಡ್ತಾನೆ. ಯಾಕೆ ಅಂತಂದರೆ ಕೇತುನು ಸಹ ಇರ್ತಕ್ಕಂಥದ್ದಲ್ಲಿ ಉತ್ತರಾಷಾಢ ನಕ್ಷತ್ರದಲ್ಲೇ ಕೂತ್ಕೊಂಡಿದ್ದಾನೆ. ಕೇತುನು ಸಹ ಸೂರ್ಯನ ನಕ್ಷತ್ರದಲ್ಲೇ ಕೂತ್ಕೊಂಡಿದ್ದಾರೆ. ಹಾಗಾಗಿ ಆ ಶುಕ್ರ ದಶೆ ಶುಕ್ರ ಭುಕ್ತಿ, ಕೇತು ದಶೆ ಕೇತು ಭುಕ್ತಿ ಬಂದಾಗ ಅವರು ಲಗ್ನದಲ್ಲೇ ಇರೋದ್ರಿಂದ ಉತ್ತಮವಾದಂಥ ಒಂದು ಮಾನಸಿಕ ಸ್ಥಿತಿ. ಯಾಕಂದರೆ 9ನೇ ಮನೆ ಅಧಿಪತಿಯ ನಕ್ಷತ್ರದಲ್ಲಿ ಕೂತ್ಕೊಂಡಿದ್ದಾರೆ. 9ನೇ ಮನೆ ದೈವಸ್ಥಾನ, ಆಧ್ಯಾತ್ಮಿಕ ಬುದ್ಧಿಶಕ್ತಿ ಚುರುಕು ಮಾಡ್ತಾರೆ. ದೇವ ಕಾರ್ಯಗಳು, ಪೂಜೆ ಪುನಸ್ಕಾರಗಳು, ಸ್ವಂತ ವ್ಯಾಪಾರ, ಉದ್ಯೋಗ, ಸ್ವಯಂ ಶ್ರಮ ಪಡ್ತಕ್ಕಂಥದ್ದು ಎಲ್ಲನೂ ಕೊಟ್ಟೇ ಕೊಡ್ತಾರೆ. ಸೊ ಈ ರೀತಿಯಾದಂಥ ಯೋಗ ಇರತಕ್ಕಂಥದ್ದು. ಇನ್ನು ಲಗ್ನಾಧಿಪತಿ 1ಕ್ಕೆ ಮತ್ತು 4ಕ್ಕೆ ಅಧಿಪತಿಯಾಗಿ 11ಕ್ಕೆ ಬಂದ. ಸೊ ಇದೇನು ಮಾಡುತ್ತೆ? 11 ಲಾಭಸ್ಥಾನ. 4ನೇ ಮನೆ ಯಾವುದು? ಚರಾಸ್ತಿ, ಸ್ಥಿರಾಸ್ತಿ, ಮನೆ, ಮಠ, ಆಸ್ತಿ, ಭೂಮಿ, ಯೋಗ, ತಾಯಿ ಸುಖ, ತಾಯಿ ಪ್ರೀತಿ, ಬರವಣಿಗೆ. 2ನೇ ಮನೆ ಬರವಣಿಗೆ ಆಗ್ತದೆ. 4ನೇ ಮನೆ ವಿದ್ಯಾಸ್ಥಾನ, SSLC ವಿದ್ಯಾಸ್ಥಾನ ಆಗುತ್ತೆ ಅದು. ವಾಹನ, ಇವೆಲ್ಲನೂ 4ನೇ ಮನೆ ಅಧಿಪತಿ 11ರಲ್ಲಿರೋದ್ರಿಂದ ಲಾಭ ಪಡ್ಕೋತಾರೆ, ಗಳಿಸ್ತಾರೆ, ಗಳಿಕೆ ಮಾಡಿಕೊಡ್ತಾರೆ. ಇನ್ನು ನಾವು ಜಾತಕದಲ್ಲಿ ಇನ್ನೊಂದು ವಿಶೇಷವಾದ ಯೋಗ ನಾವು ಏನು ನೋಡ್ಬೋದು ಅಂತಂತಂದರೆ, ಇಲ್ಲಿ ಶನಿ ಬುಧ ಧನಯೋಗ ಅಂತ ನಾನು ಹೆಡ್ಡಿಂಗ್ ಹಾಕಿದ್ದೀನಿ. ಶನಿ ಬುಧ ಧನಯೋಗ ಯಾಕೆ ಹೇಳಿದೆ ಅಂತಂದರೆ, ಶನಿ 2ನೇ ಮನೆ 3ನೇ ಮನೆ ಅಧಿಪತಿಯಾಗಿ 10ಕ್ಕೆ ಹೋಗಿರೋದು, ಅರ್ಥಸ್ಥಾನಾಧಿಪತಿ ಮತ್ತೆ ಅರ್ಥಸ್ಥಾನಕ್ಕೆ ಹೋಗಿರೋದು ತುಂಬ ಸಿಕ್ಕಾಪಟ್ಟೆ ಫೈನಾನ್ಷಿಯಲಿ ಸ್ಟ್ರಾಂಗ್ ಗ್ರೋತ್ ಕೊಡ್ತಾನೆ. ಮತ್ತು 10ನೇ ಮನೆ ಅಧಿಪತಿ 2ಕ್ಕೆ ಬಂದ. ಅಂದರೆ ಶನಿ ಇಲ್ಲಿ ಏನಾಗ್ತದೆ, ಬುಧನ ಮನೆಗೆ ಬಂದ, ಬುಧ ಶನಿಯ ಮನೆಗೆ ಹೋದ, ಪರಿವರ್ತನಾ ಯೋಗ ಆಯಿತು. ಶನಿಗೂ ಮತ್ತು ಬುಧನಿಗೆ ಪರಿವರ್ತನಾ ಯೋಗ ಆಯಿತು. ಈ ಪರಿವರ್ತನಾ ಯೋಗ ಅಂತಕ್ಕಂಥದ್ದು ಅದ್ಭುತವಾದಂಥ ಒಂದು ರಾಜಯೋಗನ ಕೊಡುತ್ತೆ. ತಮ್ಮ ಒಂದು ಲೈಫ್ನ ಸೆಟ್ಲ್ ಮಾಡೋದಕ್ಕೆ, ಅಂದರೆ ಸ್ಟೇಬಲ್ ಆಗಿ ನಿಲ್ಲಿಸೋದಕ್ಕೆ ಸಹಾಯ ಮಾಡಿಕೊಡುತ್ತೆ. ಮತ್ತು ಮತ್ತೊಂದು ನೋಡಿ, ನೀವು ನವಾಂಶ ಕುಂಡಲಿ ನೋಡಿದ್ರೆ ಭಾವಕುಂಡಲಿಯಲ್ಲಿ ಎಲ್ಲಿತ್ತು, ನವಾಂಶ ಕುಂಡಲಿಯಲ್ಲೂ ಅಲ್ಲೇ ಇದೆ. ಶನಿ ಆಯುಷ್ಯಕಾರಕ, ಕರ್ಮಕಾರಕ. ಸೊ 10ನೇ ಭಾವ ನವಾಂಶದಲ್ಲೂ ಕನ್ಯಾ ರಾಶಿಯಲ್ಲಿರೋದ್ರಿಂದ ವರ್ಗೋತ್ತಮ ಆಗಿದೆ. ಉನ್ನತ ಮಟ್ಟದ ಆಯುಷ್ ಆರೋಗ್ಯ ಭಗವಂತ ಶನಿಗ್ರಹ ಅನುಗ್ರಹ ಮಾಡ್ತಾನೆ. ಸೊ ಈ ರೀತಿಯಾದಂಥ ಶನಿಗ್ರಹದ ಒಂದು ಫಲ ಇವರಿಗೆ ಸಿಕ್ಕೇ ಸಿಗುತ್ತೆ. ಕುಜ ನವಾಂಶದಲ್ಲಿ 11ಕ್ಕೆ ಹೋದ, ಮಿತ್ರನ ಮನೆ ರವಿಯ ಮನೆಗೆ ಹೋದ, ರವಿ 10ಕ್ಕೆ ಬಂದ. ಸೊ ನವಾಂಶದಲ್ಲಿ ರವಿ ಕುಜ ಕಾಂಬಿನೇಷನ್ ಅದ್ಭುತವಾಗಿದೆ. ಇವರು ಯಾವುದಾದ್ರೂ ಒಂದು ಸೇವೆ ಸಲ್ಲಿಸ್ತಕ್ಕಂಥ ಉದ್ಯೋಗದಲ್ಲಿ, ಸರ್ವಿಸ್ ಸೆಕ್ಟರಲ್ಲಿ ಉದ್ಯೋಗ ಮಾಡ್ತಕ್ಕಂಥ ಚಾನ್ಸಸ್ ತುಂಬಾ ಇದ್ದೇ ಇರುತ್ತೆ. ಯಾಕೆಂದರೆ ಚಂದ್ರ ಉಚ್ಚನಾದ, ಚಂದ್ರ 8ನೇ ಮನೆ ಅಧಿಪತಿ ಚಂದ್ರ ಕೃತಿಕಾ ನಕ್ಷತ್ರ ಸೂರ್ಯನ ನಕ್ಷತ್ರಕ್ಕೆ ಬಂದ. ಸೂರ್ಯ 9ನೇ ಮನೆ ಅಧಿಪತಿ, 6ನೇ 8ನೇ ಮನೆ ಅಧಿಪತಿ 6ಕ್ಕೆ ಹೋಗಿ ಕೃತಿಕಾ ನಕ್ಷತ್ರಕ್ಕೆ ಬಂದ. ಸೂರ್ಯ ಚಂದ್ರನ ನಕ್ಷತ್ರಕ್ಕೆ ಬಂದ, ಪರಿವರ್ತನೆ ಆಗಾಯಿತು. ಚಂದ್ರನ ನಕ್ಷತ್ರಕ್ಕೆ ಸೂರ್ಯ, ಸೂರ್ಯನ ನಕ್ಷತ್ರಕ್ಕೆ ಚಂದ್ರ, ಇವರಿಗೂ ಈ ಥರ ಚೇಂಜ್ ಮಾಡ್ಕೊಂಡಿರ್ತಕ್ಕಂಥದ್ದು. ಮತ್ತೆ 10ನೇ ಮನೆ ಅಧಿಪತಿನೂ ಚಂದ್ರನ ನಕ್ಷತ್ರಕ್ಕೆ ಬಂದ. ಸೊ ಇದೇನು ಮಾಡುತ್ತೆ, ಸರ್ಕಾರಿ ಉದ್ಯೋಗನೋ ಗೌರ್ಮೆಂಟ್ ಸೆಕ್ಟರ್ಗೆ ಸೇವೆ ಮಾಡ್ತಕ್ಕಂಥ ಒಂದು ಯೋಗನೋ ಕೊಟ್ಟೇ ಕೊಡುತ್ತೆ. ಇದು ತಂದೆ ಅಥವಾ ತಾತ ಇವರ ಒಂದು ವಂಶಾವಳಿ ಪ್ರಕಾರನೂ ಬರೋ ಚಾನ್ಸಸ್ ಖಂಡಿತವಾಗ್ಲೂ ಇದ್ದೇ ಇರ್ತದೆ.
ಸೊ ಈ ರೀತಿಯಾದಂಥ ಒಂದು ಅದ್ಭುತವಾದ ನಾವು ಯೋಗ ಜಾತಕ ನೋಡ್ಬೋದು. ಅದೇ ರೀತಿ ಅಷ್ಟಕ ವರ್ಗದಲ್ಲೂ ನೋಡಿ, ಇವರಿಗೆ 10ನೇ ಮನೆ, ಇದು ಧನುರ್ಲಗ್ನದಿಂದ ಕೌಂಟ್ ಮಾಡಿದಾಗ 10ನೇ ಮನೆಯಲ್ಲಿ 30 ಅಂಕ ಬಂದಿದೆ, 30 ಬಿಂದು. 11ನೇ ಮನೆ ಲಾಭಸ್ಥಾನ 34 ಇದೆ. ಸೊ ಇದು ಕರ್ಮ ಮತ್ತು ಲಾಭ ಎರಡೂ ಅದ್ಭುತವಾಗಿದೆ. ಅದೃಷ್ಟ ಕೊಡ್ತಕ್ಕಂಥದ್ದು, ಸಂಪಾದನೆ, ಆಸ್ತಿ ಪಾಸ್ತಿ ಎಲ್ಲ ತುಂಬ ಚೆನ್ನಾಗಿ ಕೊಡುತ್ತೆ. 4ನೇ ಮನೆ ಚರಾಸ್ತಿ ಸ್ಥಿರಾಸ್ತಿ ಆಸ್ತಿ ಗಳಿಕೆಯೂ ಕೂಡ ಅಷ್ಟೇ ಒಂದು ಉತ್ತಮವಾಗಿರುತ್ತೆ. ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಈ ಅಷ್ಟಕ ವರ್ಗ ನಾವೇನು ಮಾಡ್ತೀವಿ, ಗ್ರಹಗಳು ತಮ್ಮ ತಮ್ಮ ಬಿಂದುಗಳನ್ನು ಕೊಡುತ್ತೆ ಅಷ್ಟೇ. ಆದರೆ ಆ ದೃಷ್ಟಿಗಳು, ಯೋಗಗಳು, ಪರಿವರ್ತನೆ ಯೋಗಗಳು ಅದನ್ನೆಲ್ಲ ನಾವು ಅಷ್ಟಕ ವರ್ಗದ ನೋಡೋಕ್ಕಾಗಲ್ಲ. ಅವಾಗ ಏನಾಗುತ್ತೆ ನಮಗೆ ತುಂಬ ಶ್ರೀಮಂತಿಕೆ. ಇವಾಗ ಫಾರ್ ಎಕ್ಸಾಂಪಲ್ ಎರಡನೇ ಮನೆಯಲ್ಲಿ ಎರಡು ಗ್ರಹ ಇದ್ದರು, ಪರಿವರ್ತನೆ ಯೋಗ ಇದ್ರೂ ಅಷ್ಟಕ ವರ್ಗದಲ್ಲಿ 22 ಅಂಕ ಮಾತ್ರ ಇದೆ. ಅದೇನು ಮಾಡುತ್ತೆ, ಆ ಪರಿವರ್ತನೆ ಯೋಗದ ಒಂದು ಅಂಕ ಅದರಲ್ಲಿ ಆಡಾಗಲ್ಲ, ಅದು ಜಸ್ಟ್ ಗ್ರಹಕ್ಕೆ ಮಾತ್ರ ಕೊಟ್ಟಿರುತ್ತೆ. ಸೊ ಹಾಗಾಗಿ ನಾವು ಅಷ್ಟಕ ವರ್ಗನ ಅಷ್ಟು ಹೆಚ್ಚಾಗಿ ನಾವು ಕನ್ಸಿಡರ್ ಮಾಡೋಕ್ಕಾಗೋದಿಲ್ಲ. ಯಾಕೆಂದರೆ ನಾವು ಕುಂಡ್ಲಿನ ಸಂಪೂರ್ಣ ವಿಮರ್ಶೆ ಮಾಡಿದ್ರೆ ಮಾತ್ರನೇ ಅದು ಸಂಪೂರ್ಣ ಫಲ ಗೊತ್ತಾಗ್ತಕ್ಕಂಥದ್ದು ನಮಗೆ. ಕುಂಡ್ಲಿ ವಿಮರ್ಶೆ ಮಾಡಿದಾಗ ಇಲ್ಲಿ ಶನಿ ಮತ್ತು ಬುಧನಿಗೆ ಪರಿವರ್ತನೆ ಯೋಗ ಅದ್ಭುತವಾದ ರಾಜಯೋಗನ ಕೊಡುತ್ತೆ. ಅದು ನಮಗೆ ಉನ್ನತ ಮಟ್ಟಕ್ಕೆ ತಗೊಂಡೋಗ್ತದೆ. ಶನಿ ಕರ್ಮಕಾರಕ ಆಗ್ತಾನೆ. ಶನಿಯಿಂದ ಎರಡನೇ ನಾವು ಪ್ರತಿಯೊಂದು ಒಂದು ಉದ್ಯೋಗದ ವಿಚಾರ ಅಥವಾ ಒಂದು ವ್ಯಾಪಾರದ ವಿಚಾರ, ಶ್ರೀಮಂತಿಕೆ ವಿಚಾರ, ಆಸ್ತಿಯ ವಿಚಾರ ಅಥವಾ ನಾವು ಮಾಡ್ತಕ್ಕಂಥ ವೃತ್ತಿಯಲ್ಲಿ ಏಳಿಗೆ ಅಭಿವೃದ್ಧಿ ಹೊಂದಬೇಕು ಅಂತಕ್ಕಂಥದ್ದು ಏನಾದರೂ ನಾವು ನೋಡಬೇಕು ಅಂತಂದರೆ ಶನಿಗ್ರಹದಿಂದ ನಾವು ಸ್ವಲ್ಪ ಕೌಂಟ್ ಮಾಡಬೇಕಾಗ್ತದೆ. ಶನಿಗ್ರಹದ ಜೊತೆಲೇ ಕುಜ ಇರೋದ್ರಿಂದ ಸ್ವಲ್ಪ ಒತ್ತಡ ಇರುತ್ತೆ. ಭೂಮಿ ಕಾರಕ ಆಗ್ತಾನೆ ಕುಜ. ಭೂಮಿಯಿಂದ ಲಾಭ ಆಗ್ತಕ್ಕಂಥದ್ದು, ಭೂಮಿಯಿಂದ ವ್ಯವಸಾಯದಿಂದ ಲಾಭ ಮಾಡ್ಕೊಳ್ತಕ್ಕಂಥದ್ದು, ಮೆಟಲ್ ಬಿಸ್ನೆಸ್ ಮಾಡ್ತಕ್ಕಂಥದ್ದು, ಇವೆಲ್ಲನೂ ಅವ್ರಿಗೆ ಲಾಭ ತಂದುಕೊಡುತ್ತೆ. ಹಾಗೂ ಶನಿಯಿಂದ ಎರಡನೇ ಮನೆಯಲ್ಲೇ ಗುರು ಇರ್ತಕ್ಕಂಥದ್ದು. ಇಲ್ಲಿ ಎರಡನೇ ಮನೆಯಲ್ಲಿ ಗುರು ಇರೋದ್ರಿಂದ ಇವರಿಗೆ ಸ್ಟೇಬಲ್ ಆಗಿ ಒಂದು ಇನ್ಕಮ್ ಇರುತ್ತೆ. ಬ್ಯಾಂಕ್ ಬ್ಯಾಲೆನ್ಸ್ ಚೆನ್ನಾಗಿ ಮಾಡ್ಕೋತಾರೆ, ಒಂದಷ್ಟು ಭೂಮಿ ಆಸ್ತಿನ ಉಳಿಸ್ಕೋತಾರೆ, ಬಂಗಾರನ ಉಳಿಸ್ಕೋತಾರೆ. ಲೈಫ್ ಲಾಂಗು ಖಂಡಿತವಾಗ್ಲೂ ಸಕ್ಸಸ್ನ ಇವ್ರ ಲೈಫಲ್ಲಿ ನೋಡ್ತಾರೆ. ಯಾವುದೇ ಜಾತಕ ಆಗಲಿ ನೋಡ್ಕೊಳ್ಳಿ ಬೇಕಾದ್ರೆ ನೀವು, ಶನಿಯಿಂದ ಎರಡನೇ ಮನೆಯಲ್ಲಿ ಯಾವ ಗ್ರಹ ಇರುತ್ತೋ ಅದು ಗುರು ಮತ್ತು ಶುಕ್ರ ಇದ್ದಾಗ ತುಂಬ ಉನ್ನತ ಮಟ್ಟವಾದಂಥ ಒಂದು ಶ್ರೀಮಂತಿಕೆ ಏಳಿಗೆನ ಕೊಟ್ಟೇ ಕೊಡ್ತಾರೆ. ಯಾವುದೇ ಗ್ರಹ ಇದ್ರೂ ಒಟ್ಟಿನಲ್ಲಿ ಒಂದು ಅವರಿಗೆ ಬ್ಯಾಂಕ್ ಬ್ಯಾಲೆನ್ಸು ಶ್ರೀಮಂತಿಕೆ ಇದ್ದೇ ಇರುತ್ತೆ. ಆದರೆ ಗುರು ಶುಕ್ರ ಇದ್ದರೆ ಅದ್ಭುತವಾದ ರಾಜಯೋಗನ ಕೊಡ್ತಾರೆ. ಸೊ ಇನ್ನು ಇದು ನಿರಾಶಯವಾಗಿ ಅವ್ರನ್ನ ಒಂದು ಶ್ರೀಮಂತಿಕೆ ಲೆವೆಲ್ಗೆ ಇಟ್ಟಿರುತ್ತೆ. ಶನಿಯಿಂದ ಮೂರನೇ ಮನೆಯಲ್ಲಿ ಯಾವುದೇ ಗ್ರಹ ಇಲ್ಲ. ಶನಿಯಿಂದ ನಾಲ್ಕನೇ ಮನೆಯಲ್ಲಿ ಕೇತು ಇರ್ತಕ್ಕಂಥದ್ದು ಸಾಮಾನ್ಯವಾಗಿ ಸ್ವಲ್ಪ ತಾಯಿಗೆ ಆರೋಗ್ಯಕ್ಕೆ ಸ್ವಲ್ಪ ಕಾಟ ಕೊಡುತ್ತೆ. ಹಾಗೂ ಇವ್ರಿಗೂ ಸ್ವಲ್ಪ ಈ ಕಾನ್ಸ್ಟಿಪೇಷನ್ನು, ಕಫ ಅಂತಕ್ಕಂಥದ್ದು ಸ್ವಲ್ಪ ಕ್ರಿಯೇಟ್ ಮಾಡುತ್ತೆ. ಬಟ್ ಇಲ್ಲಿ ಲಗ್ನಾಧಿಪತಿ ಗುರುನೇ ಆಗಿರೋದ್ರಿಂದ, ಸೇಫ್ ಆಗಿರೋದ್ರಿಂದ ಎಲ್ಲನೂ ಗೆದ್ಕೊಳ್ತಕ್ಕಂಥ ಯೋಗನೂ ಬರ್ತದೆ. ಆಮೇಲೆ ಶನಿಯಿಂದ ಪಂಚಮದಲ್ಲಿ ರವಿ ಬುಧ ಇರ್ತಕ್ಕಂಥದ್ದು. ಈ ರವಿ ಬುಧ ಇರ್ತಕ್ಕಂಥ ಕಾಂಬಿನೇಷನ್ ಬುಧಾದಿತ್ಯ ಯೋಗ ಅವ್ರಿಗೆ ತಮ್ಮ ವಂಶಾವಳಿ, ತಮ್ಮ ಒಂದು ಮಕ್ಕಳ ಅಭಿವೃದ್ಧಿ, ಮಕ್ಕಳ ಒಂದು ಇಂಪ್ರೂವ್ಮೆಂಟು ಅದು ಕೂಡ ಸಹ ಕೊಟ್ಟೆ ಕೊಡುತ್ತೆ. ನಂತರ ಶನಿಯಿಂದ ಪಂಚಮದಲ್ಲಿ ರವಿ ಬುಧ ಇರೋದ್ರಿಂದ ಅವರು ಜೀವನದಲ್ಲಿ ಅವರಿಗೆ ಲಕ್ ಕೊಡ್ತಕ್ಕಂಥದ್ದು, ಅವರಲ್ಲಿರ್ತಕ್ಕಂಥ ಒಂದು ಅದು ಏನಂತೀವಿ ಟ್ಯಾಲೆಂಟ್, ಕ್ರಿಯೇಟಿವಿಟಿ ಅವೆಲ್ಲನೂ ಆ ಒಂದು ದಶೆಗಳಲ್ಲಿ, ಆ ಭುಕ್ತಿಗಳಲ್ಲಿ ಅವ್ರನ್ನ ಕಾಪಾಡುತ್ತೆ. ಒಂದು ರವಿಗೆ ಸಂಬಂಧಪಟ್ಟ, ಬುಧನಿಗೆ ಸಂಬಂಧಪಟ್ಟ ಅವ್ರು ಎಷ್ಟನೇ ಮನೆಗೆ ಅಧಿಪತಿ ಆಗಿರ್ತಾರೋ ಆ ಮನೆಗಳ ಅಧಿಪತಿಗಳ ಕಾರಕತ್ವಕ್ಕೆ ಸಂಬಂಧಪಟ್ಟ ಲಾಭನೂ ಸಹ ಅವ್ರು ಪಡ್ಕೋತಾರೆ. ಸೊ ಹಾಗಾಗಿ ಶನಿಯಿಂದ 6ನೇ ಮನೆಯಲ್ಲಿ ಯಾವುದೇ ಗ್ರಹ ಇಲ್ಲ, 7ನೇ ಮನೆಯಲ್ಲಿ ಯಾವುದೇ ಗ್ರಹ ಇಲ್ಲ, 8ನೇ ಮನೆಯಲ್ಲಿ ಯಾವುದೇ ಗ್ರಹ ಇಲ್ಲ. ಸೊ ಶನಿಯಿಂದ 6ನೇ ಮನೆಯಲ್ಲಿ ಯಾವುದೇ ಗ್ರಹ ಇಲ್ಲದ್ದು ಇವರಿಗೆ ಸ್ವಲ್ಪ ಆರೋಗ್ಯನ ಕಾಪಾಡ್ಕೊಳ್ಳೋಕ್ಕೆ ಅನುಕೂಲ ಆಗ್ತದೆ. ಇನ್ನು ಶನಿಯಿಂದ 9ನೇ ಮನೆಯಲ್ಲಿ ಚಂದ್ರ ಇದ್ದಾನೆ, ಭಾಗ್ಯಸ್ಥಾನ ಉಚ್ಚನಾಗಿ ಕೂತಿರ್ತಕ್ಕಂಥದ್ದು ಖಂಡಿತವಾಗ್ಲೂ ಇವರಿಗೆ ಕೃಷಿ ವ್ಯಾಪಾರ, ಆಧ್ಯಾತ್ಮಿಕ ವಿಚಾರ ಲಾಭ ತಂದು ಕೊಡುತ್ತೆ ಖಂಡಿತವಾಗ್ಲೂ. ಅದರಿಂದ ಅವರು ಸ್ವಲ್ಪ ದುಡ್ಡು ಮಾಡ್ಕೋತಾರೆ. ಇದು ತಾಯಿ ಪ್ರಾಪರ್ಟಿ, ತಾಯಿ ಮನೆ ಕಡೆಯಿಂದ ಬರ್ತಕ್ಕಂಥದ್ದು ಸ್ವಲ್ಪ ಇವರಿಗೆ ಅನುಕೂಲ ಮಾಡ್ಕೊಳ್ಳೋ ಚಾನ್ಸಸ್ ಖಂಡಿತವಾಗ್ಲೂ ಇದ್ದೇ ಇರ್ತದೆ. ಇದೊಂದು ಕಾಂಬಿನೇಷನ್. ಬಟ್ ಇಲ್ಲಿ ಶನಿಯಿಂದ 4ನೇ ಮನೇಲಿ ಕೇತು ಇರ್ತಕ್ಕಂಥದ್ದು ಸ್ವಲ್ಪ ತಾಯಿಗೆ ಆರೋಗ್ಯದೊಂದು ಬಿಟ್ಟು, ಆರೋಗ್ಯ ಸಮಸ್ಯೆ ಒಂದು ಬಿಟ್ಟರೆ ತಾಯಿ ಮನೆ ಕಡೆಯಿಂದ ಏನಾದರೂ ಇನ್ಕಮ್ ಪ್ರಾಪರ್ಟಿ ಬರೋದು ಸಹ ಇವರಿಗೆ ಖಂಡಿತವಾಗ್ಲೂ ಇರೋ ಚಾನ್ಸಸ್ ಇರ್ತದೆ. ಅಥವಾ ತಾಯಿಯ ಅನುಗ್ರಹ, ತಾಯಿಯ ಸೇವೆ, ತಾಯಿಯ ಒಂದು ಅನುಗ್ರಹ ಇವರಿಗೆ ಸಿಗೋ ಚಾನ್ಸಸ್ ಇರ್ತದೆ. ಇನ್ನು ಶನಿಯಿಂದ 10ನೇ ಮನೆಯಲ್ಲಿ ರಾಹು ಇರ್ತಕ್ಕಂಥದ್ದು ಇವರಿಗೆ ಒಂದು ಸ್ವಲ್ಪ ದೂರದ ಒಂದು ಬಿಸ್ನೆಸ್ ಇರ್ಬೋದು, ಇಂಟರ್ನೆಟ್ ಬಿಸ್ನೆಸ್ಸು, ಆನ್ಲೈನ್ ಬಿಸ್ನೆಸ್ಸು, ಅಥವಾ ಏನಂತೀವಿ ನಾವು ರಾಹು ವೆಸ್ಟರ್ನ್ ಕಲ್ಚರ್, ವೆಸ್ಟರ್ನ್ ಅಂದರೆ ಸ್ವಲ್ಪ ಫಾರಿನ್ ಇನ್ವೆಸ್ಟ್ಮೆಂಟು, ಶೇರ್ ಮಾರ್ಕೆಟು, ಇದರಲ್ಲೂ ಸಹ ಇವರಿಗೆ ಒಂದು ಅನುಕೂಲ ಆಗ್ತಕ್ಕಂಥ ಯೋಗ ಇದ್ದೇ ಇರ್ತದೆ. ಇನ್ನು 11ರಲ್ಲಿ 12ರಲ್ಲಿ ಯಾವುದೇ ಗ್ರಹ ಇಲ್ಲದ ಕಾರಣ ಸ್ವಲ್ಪ ಅಷ್ಟೊಂದೇನು ಇವರಿಗೆ ಖರ್ಚಾಗಲಿ ಕಷ್ಟ ಕೊಡ್ತಕ್ಕಂಥ ಒಂದು ಪರಿಸ್ಥಿತಿ ಲೈಫಲ್ಲಿ ಸಿಗೋದಿಲ್ಲ. ಇನ್ನು ದಶಾಭುಕ್ತಿ ವಿಚಾರಕ್ಕೆ ಬರೋದಾದರೆ ಪ್ರೆಸೆಂಟ್ ಗುರುದಶೆ ನಡೀತಾ ಇದೆ, 2033ರವರೆಗೂ ಇರುತ್ತೆ. ಗುರು ಮಹಾದಶೆಯಲ್ಲಿ ಅಕ್ಟೋಬರ್ 2, ಈ ವರ್ಷ ಅಕ್ಟೋಬರ್ 2ರವರೆಗೂ ಇವ್ರಿಗೆ ಕೇತು ಭುಕ್ತಿ ನಡೆಯುತ್ತೆ. ಸೊ ಜಾತಕದಲ್ಲಿ ಕೇತು ಇವ್ರಿಗೆ ನೀವು ನೋಡ್ದಂಗೆ ಲಗ್ನದಲ್ಲಿ ಕೇತು ಕೂತಿದ್ದಾನೆ. ಸೊ ಕೇತು ಲಗ್ನದಲ್ಲಿರೋದು ಇವ್ರಿಗೆ ಏನು ಮಾಡುತ್ತೆ, ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ, ವೈರಾಗ್ಯ, ಆಧ್ಯಾತ್ಮಿಕತೆ ಎಲ್ಲದ ಕಡೆ ಗಮನ ಕೊಡುತ್ತೆ. ಸ್ವಲ್ಪ ಆರೋಗ್ಯನ ಹುಷಾರು ನೋಡ್ಬೇಕಂದ್ರೆ ಕುಜನ 4ನೇ ದೃಷ್ಟಿ ನೋಡಿ, ಕುಜ ಆತ್ಮ ಮೇಲೆ ಕೂತ್ಕೊಂಡು 4ನೇ ದೃಷ್ಟಿಯಿಂದ ಕೇತು ನೋಡೋದ್ರಿಂದ ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಬೇಕು. ಕಾನ್ಸ್ಟಿಪೇಷನ್ ಇರ್ಬೋದು, ತಲೆಗೆ ಪೆಟ್ಟಾಗ್ತಕ್ಕಂಥದ್ದು, ಇನ್ಫೆಕ್ಷನ್ ಆಗ್ತಕ್ಕಂಥದ್ದು ಸ್ವಲ್ಪ ಕಾಟ ಕೊಡುತ್ತೆ. ಅದೊಂದು ಸ್ವಲ್ಪ ಇವರು ಯೋಗ, ಮೆಡಿಟೇಷನ್, ಸೂರ್ಯ ನಮಸ್ಕಾರ, ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡ್ಕೊಳ್ಳೋದ್ರಿಂದ ಚರ್ಮದ ವಿಚಾರವಾಗಿ, ಕಾನ್ಸ್ಟಿಪೇಷನ್, ಕರುಳಿನ ವಿಚಾರವಾಗಿ ಆರೋಗ್ಯ ನೋಡ್ಕೋಬೇಕಾಗ್ತದೆ 25 ಅಕ್ಟೋಬರ್ವರೆಗೂ. ಅಕ್ಟೋಬರ್ ಆದಮೇಲೆ ಶುಕ್ರ ಭುಕ್ತಿ ಬರುತ್ತೆ. ಶುಕ್ರ ಇವರಿಗೆ 11ನೇ ಮನೆ ಅಧಿಪತಿಯಾಗಿ ಲಗ್ನಕ್ಕೆ ಬಂದ ಆರೋಗ್ಯ ಕೊಡ್ತಾನೆ, ಅದೃಷ್ಟ ಕೊಡ್ತಾನೆ, ಖಂಡಿತವಾಗ್ಲೂ ಅನುಕೂಲ ಆಗ್ತದೆ. ನಂತರ ಬರ್ತಕ್ಕಂಥದ್ದು ಸೂರ್ಯ 9ನೇ ಮನೆ ಅಧಿಪತಿಯಾಗಿ 2ಕ್ಕೆ ಬಂದ ಒಂದು ಒಳ್ಳೆ ಅದ್ಭುತವಾದ ಯೋಗ, ಅದು ಸಹ ಏನು ತೊಂದರೆ ಇಲ್ಲ, ಅನುಕೂಲ ಆಗ್ತದೆ. ಮತ್ತು ಚಂದ್ರನು ಒಳ್ಳೆ ಪೊಸಿಷನ್ 6ನೇ ಭಾವದಲ್ಲಿದ್ದಾನೆ, ಅದು ಸಹ ಇವ್ರಿಗೆ ಸ್ವಲ್ಪ 6ನೇ ಭಾವದಲ್ಲಿ ಇರ್ತಕ್ಕಂಥದ್ದು ಸ್ವಲ್ಪ ಕಫ, ಒಂದು ವಾಟರ್ ಇನ್ಫೆಕ್ಷನ್ನು ಆಗೋದಿಲ್ಲ. ಸ್ವಲ್ಪ ಇವರಿಗೆ ತಾಯಿ ಆರೋಗ್ಯಕ್ಕೆ ಮತ್ತು ಇವ್ರಿಗೆ ಏನಾದರೂ ಲಂಗ್ಸಲ್ಲಿ ಕಫ ಕಟ್ತಕ್ಕಂಥದ್ದು, ಶೀತ, ಕೆಮ್ಮು, ನೆಗಡಿ ಬರ್ತಕ್ಕಂಥದ್ದು ಸಣ್ಣ ಸಣ್ಣ ಪುಟ್ಟ ಒಂದು ಇದು ಬಿಟ್ಟರೆ ಅಂಥ ನೆಗೆಟಿವಿಟಿ ಏನಿರೋದಿಲ್ಲ. ಬಟ್ ಉಚ್ಚನಾಗಿರುವ ಕಾರಣ ಅರ್ಥಸನ್ನ 6ನೇ ಮನೆ ಆಗಿರೋದ್ರಿಂದ ತುಂಬ ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗಿಡುತ್ತೆ, ಸ್ವಲ್ಪ ದುಡ್ಡು ಕಾಸು ಚೆನ್ನಾಗಿ ಓಡಾಡುತ್ತೆ.
ನಂತರ ಚಂದ್ರ ಭುಕ್ತಿ ಮುಗಿದ ಮೇಲೆ 2030 ಜುಲೈಗೆ ಮಂಗಳ ಭುಕ್ತಿ ಸ್ಟಾರ್ಟ್ ಆಗುತ್ತೆ. ಮಂಗಳ ಇವರಿಗೆ 12 ಮತ್ತು 5ರ ಅಧಿಪತಿಗೆ 10ಕ್ಕೆ ಬಂದ ಸ್ವಲ್ಪ ಕೆಲಸ ಮಾಡೋ ಜಾಗದಲ್ಲಿ ಒತ್ತಡಗಳು ಜಾಸ್ತಿ ಆಗುತ್ತೆ, ಖರ್ಚು ಸ್ವಲ್ಪ ಜಾಸ್ತಿ ಆಗುತ್ತೆ. ಅದೇ ರೀತಿ ಫಾಸ್ಟಾಗಿ ಪ್ರೋಸೆಸ್ ಎಲ್ಲ ತುಂಬ ಫಾಸ್ಟಾಗಿರುತ್ತೆ ಇವರಿಗೆ. ನಂತರ ಮಂಗಳ ಭುಕ್ತಿ ಮುಗಿದ್ಮೇಲೆ ರಾಹು ಭುಕ್ತಿ ಬರುತ್ತೆ. ರಾಹು 33ರವರೆಗೂ ಇರುತ್ತೆ. ಒಂದು ಒಳ್ಳೆ ಇಂಪ್ರೂವ್ಮೆಂಟ್ಸ್ ಕೊಡುತ್ತೆ. 10ನೇ ಲಗ್ನಕ್ಕೆ 7ನೇ ಮನೆ, ಶನಿಯಿಂದ 10ನೇ ಮನೆ, ಬಿಸ್ನೆಸ್ಸಲ್ಲಿ ತುಂಬ ಗ್ರೋತ್ ಆಗುತ್ತೆ, ಅಭಿವೃದ್ಧಿ ಕೊಡುತ್ತೆ. ನಂತರ ಗುರುದಶೆ ಮುಗಿದ್ಮೇಲೆ ಕಂಪ್ಲೀಟಾಗಿ 33 ಮುಗಿಯುತ್ತೆ. ನಂತರ ಗುರುದಶೆ ಮುಗಿದ್ಮೇಲೆ ಶನಿ ಮಹಾದಶೆ 2052ವರೆಗೂ ಇರುತ್ತೆ. ನಂತರ ಬುಧನ ಮಹಾದಶೆ, ಶನಿ 2, 3ರ ಅಧಿಪತಿಯಾಗಿ 10ರಲ್ಲಿದ್ದಾನೆ. ಖಂಡಿತವಾಗ್ಲೂ ಶನಿ ದಶೆ ಕಂಪ್ಲೀಟಾಗಿ ಅವರಿಗೆ ಅನುಕೂಲ ಮಾಡಿಕೊಡುತ್ತೆ. ಏಕೆಂದರೆ 10ನೇ ಭಾವದಲ್ಲಿದ್ದಾನೆ, 5ನೇ ಮನೆ 12ನೇ ಮನೆ ಅಧಿಪತಿ ನಕ್ಷತ್ರದಲ್ಲಿ ಕೂತ್ಕೊಂಡಿದ್ದಾನೆ, ಜೊತೆಲೆ ಕುಜ ಇದ್ದಾನೆ. ಸಣ್ಣ ಪುಟ್ಟ ಬಾಡಿಯಲ್ಲಿ ವಾತ ಆಗ್ತಕ್ಕಂಥದ್ದು, ಜಾಯಿಂಟ್ಸ್ ಪೇನ್ ಬರ್ತಕ್ಕಂಥದ್ದು ಒಂದು ಬಿಟ್ಟರೆ 10ನೇ ಭಾವ ಯಾವತ್ತಿದ್ರೂ ಶನಿಗೆ ತುಂಬ ಅದೃಷ್ಟ ಕೊಡ್ತಕ್ಕಂಥದ್ದು, ಬಿಸ್ನೆಸ್ಸಲ್ಲಿ ತುಂಬ ಲಾಭ ತಂದು ಕೊಡ್ತಾ ಆಗಿರೋದ್ರಿಂದ ಒಂದಷ್ಟು ಒಳ್ಳೆ ಲಾಭ, ಬಿಸ್ನೆಸ್ಸು ಪ್ರಾಫಿಟ್ ನೋಡ್ತಕ್ಕಂಥ ಯೋಗ ಈ ಜಾತಕದ ವ್ಯಕ್ತಿಗೆ ಶನಿ ಮಹಾದಶೆ ತಂದುಕೊಡುತ್ತೆ. ಅದೇ ರೀತಿಯಾಗಿ ಬುಧನ ಮಹಾದಶೆನೂ ಸಹ ಇವರಿಗೆ ಅನುಕೂಲ ಆಗುತ್ತೆ. ಈ ರೀತಿಯಾದಂಥ ಒಂದು ಯೋಗ ನಾವು ಈ ಜಾತಕದಲ್ಲಿ ನೋಡ್ಬೋದು. ಅದ್ಭುತವಾದಂಥ ಯೋಗ ಕೊಡ್ತಕ್ಕಂಥವ್ರು ಧನುರ್ಲಗ್ನಕ್ಕೆ ಲಗ್ನಾಧಿಪತಿ ಗುರು ಅದೃಷ್ಟ ಕೊಡ್ತಾನೆ, 9ನೇ ಮನೆ ಅಧಿಪತಿ ರವಿ ಅದೃಷ್ಟ ಕೊಡ್ತಾನೆ, 8ನೇ ಮನೆ ಅಧಿಪತಿ 6ಕ್ಕೆ ಹೋಗಿರೋದ್ರಿಂದ ಚಂದ್ರನಿಂದ ಒಂದು ಅದೃಷ್ಟ ಬರುತ್ತೆ. ಇಲ್ಲಿ 10ನೇ ಮನೆಯಲ್ಲಿರ್ತಕ್ಕಂಥ ಒಂದು ಕುಜ ಶನಿ ಉದ್ಯೋಗದ ವಿಚಾರದಲ್ಲಿ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ಸ್ ಮಾಡ್ತಾರೆ. ರಾಹು ದೂರದ ಒಂದು ಬಿಸ್ನೆಸ್ಸು, ದೂರದ ವ್ಯಾಪಾರ, ಆನ್ಲೈನ್ ವ್ಯಾಪಾರ ಇದನ್ನು ಸಹ ಇವರಿಗೆ ಆ ಭುಕ್ತಿಗಳಲ್ಲಿ ತುಂಬ ಅನುಕೂಲ ಮಾಡಿಕೊಡುತ್ತೆ. ಸೊ ಇದಿಷ್ಟು ಒಂದು ಸಣ್ಣ ಜಾತಕ ವಿಮರ್ಶೆಗೆ ಗೆಳೆಯರೆ. ಸೊ ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ದಯವಿಟ್ಟು ಶೇರ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.